ಚಿಂತಾಮಣಿಯ ಟೌನ್ನ ಸರ್ಕಾರಿ ಬಾಲಕರ ಪಾಠಶಾಲಾ ಆವರಣದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಯನ್ನು ಪ್ರತಿಷ್ಠಾಪಿಸಿದ್ದು, ಆದರೆ ಕಳೆದ ರಾತ್ರಿ ಬಲಾಢ್ಯರು ಮತ್ತು ಕೋಮುವಾದಿಗಳ ಮಾತು ಕೇಳಿ ಅಲ್ಲಿನ ಪೊಲೀಸರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಏಕಾಏಕಿ ತೆರವುಗೊಳಿಸಿರುವುದು ಖಂಡನೀಯವಾದುದು. ಕೂಡಲೇ ತಾಲೂಕು ಆಡಳಿತ ಮತ್ತು ಪೊಲೀಸರು ಚಿಂತಾಮಣಿಯ ಟೌನ್ನ ಸರ್ಕಾರಿ ಬಾಲಕರ ಪಾಠಶಾಲಾ ಆವರಣದಲ್ಲಿಯೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಮರುಸ್ಥಾಪಿಸಬೇಕು. ಇಲ್ಲವಾದಲ್ಲಿ ಪೊಲೀಸರ ವಿರುದ್ಧ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪ ಹಾಗೂ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕರವರು ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಹೋರಾಟಗಾರರಾದ ಕೋನಸಂದ್ರ ಮಂಜುನಾಥ್, ಗದಗ್ ಮೈಲಾರಿ, ನಂದಿನಿ ರವಿ, ಮಂಜುಳಾ ರಮೇಶ್, ದೊಮ್ಮಸಂದ್ರ ರವಿ ಮತ್ತಿತರರು ಹಾಜರಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಬಂಧುಗಳೇ, ಏನಿವತ್ತಿನ ದಿನ ನಾವು ಪತ್ರಿಕೆ ವಿಚಾರವನ್ನು ತಿಳಿಸಿದ್ರೆ, ಪತ್ರಿಕೆ ಗೋಷ್ಠಿಗೆ ಏನಿವತ್ತು ವಿಚಾರ ಅಂದರೆ, ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾ ಮಹಾ ಮೇಧಾವಿ, ಮಹಾಜ್ಞಾನಿ, ದಲಿತ ಸೂರ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಲಿಯನ್ನು ಪುತ್ಲಿಯನ್ನು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ನಾವು ಪ್ರತಿಷ್ಠಾಪನೆ ಮಾಡ್ಕೊಂಡು ಮಾಡಿಬಿಟ್ಟು ಬಂದಿದ್ರಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ವಿಚಾರವಾಗಿ ಅಲ್ಲಿ ಕೋಮುವಾದಿಗಳು ಮತ್ತು ಕೆಲವು ಕಿಡಿಗೇಡಿಗಳು ಪುತ್ಲಿ ವಿಚಾರವಾಗಿ ಒಂದು ವಿರೋಧವಿತ್ತು. ಆ ವಿರೋಧ ಆರು ತಿಂಗಳಿಂದ ಇಲ್ಲಿಯ ತನಕ ವಿರೋಧ ಇತ್ತು. ಅಲ್ಲಿ ಪೊಲೀಸು ಸರ್ಪಗಳು ಸಹ ಪುತ್ಲಿಗೆ ಕಾವಲಿತ್ತು. ಇಷ್ಟೆಲ್ಲ ಇದ್ದರೂ ಸಹ ರಾತ್ರೋರಾತ್ರಿ ಒಬ್ಬ ಕಿಡಿಗೇಡಿ ಫೋರ್ ಟ್ವೆಂಟಿಗಳು ಪೊಲೀಸರು, ಏಯ್ಟ್ ಫಾರ್ಟಿ ಪೊಲೀಸರು, ಕಿಡಿಗೇಡಿ ಪೊಲೀಸರು, ಮನುವಾದಿ ಪೊಲೀಸರು, ಕೆಲವು ರಾಜಕೀಯ ಹಿತಬದ್ಧತೆ ಹಿತ ವ್ಯಕ್ತಿಗಳಿಂದ ಮತ್ತು ಅಲ್ಲಿರ್ತಕ್ಕಂಥ ಒಬ್ಬ ಮಿನಿಸ್ಟ್ರು ಎಂ ಸಿ ಸುಧಾಕರ್ ರೆಡ್ಡಿ ಅವರ ಮಾತು ಕೇಳಿ ಪೊಲೀಸರು ರಾತ್ರೋರಾತ್ರಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡಿ, ಪುತ್ಲಿಗೆ ಅಪಮಾನ ಮಾಡಿ, ಪುತ್ಲಿಯನ್ನು ಯಾರಿಗೂ ತಿಳಿಯದೆ ರಾತ್ರೋರಾತ್ರಿ ಕಳ್ತನದಲ್ಲಿ ಕಳ್ಳರ ಥರ ಪುತ್ಲಿಯನ್ನು ತೆರವು ಮಾಡಿದರೆ, ಆ ತೆರವು ಮಾಡ್ತಕ್ಕಂಥ ಪೊಲೀಸರ ವಿರುದ್ಧ ಕಾನೂನು ಚೌಕಟ್ಟಿನಲ್ಲಿ ಅವರ ಎಸ್ ಸಿ ಎಸ್ ಟಿ ಕೇಸನ್ನು ಕಾಯ್ದೆಯಲ್ಲಿ ಕೇಸ್ ಹಾಕಿ ಅವರನ್ನು ಬಂಧಿಸಿ ಅವನ ಸೇವೆಯಿಂದ ವಜಾ ಮಾಡಬೇಕು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುಮ್ಮಕ್ಕು ನೀಡಿರ್ತಕ್ಕಂಥ ಆ ಭಾಗದ ಎಮ್ ಎಲ್ ಎ ಮತ್ತು ಆ ಭಾಗದ ಉನ್ನತ ಸಚಿವರಾದ ಎಮ್ ಎಲ್ ಸಿ ಸುಧಾಕರ್ ರೆಡ್ಡಿ ಅವರನ್ನು ಸಹ ಅವರನ್ನು ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಅವರ ಅನ್ಯಾಯಕ್ಕೂ ಆ ಭಾಗದಲ್ಲಿ ಎಮ್ ಎಲ್ ಎ ಆಗಿರ್ತಕ್ಕಂಥ ವ್ಯಕ್ತಿ ಅನ್ಯಾಯಕ್ಕೂ ಇವತ್ತು ಎಲ್ಲರೂ ಒಂದಾಗಿ ಇವತ್ತು ಎಲ್ಲ ದಲಿತ ಸಂಘಟನೆಗಳು, ದಲಿತ ಪರ ಹೋರಾಟಗಾರರು, ಎಲ್ಲ ಈ ನಾಡಿನ ಈ ರಾಜ್ಯದ ಎಲ್ಲ ದಲಿತರು ಪರ ಒಂದಾಗಿ ಬಿ ಜೆ ಪಿಯನ್ನು ತೊಲಗಿಸಿ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಎಲ್ಲ ಒಂದಾಗಿ ಓಟಾಕಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ತಂದು ಕೊಟ್ಟರು. ಆ ಭಾಗದ ಏನು ಇವತ್ತು ಹಾಲಿ ಸರ್ಕಾರದಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಆ ಜಾಗಕ್ಕೆ ಭೇಟಿ ನೀಡಿ ಆ ಅನ್ಯಾಯ ಅಕ್ರಮ ದೌರ್ಜನ್ಯ ಏನು ಆಗಿದೆ ಆ ಸ್ಥಳದಲ್ಲಿ ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಅವ್ರನ್ನ ತಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಿ ಅವನ ಮೇಲೆ ಕಾನೂನು ಚೌಕಟ್ಟಿನಲ್ಲಿ ಎಸ್ ಎಸ್ ಟಿ ಕೇಸ್ ಹಾಕಿ ದಾಖಲೆ ಮಾಡಬೇಕು ಅಂತೇಳಿ Anekal doctor B R Ambedkar ಯುವಕ ಸಂಘ ವತಿಯಿಂದ ನಾವೊಂದು ಪತ್ರಿಕೆ ಒಂದು ಗೋಷ್ಠಿ ಹೇಳಿದ್ರಿ. ಅತಿ ಜಲ್ದಿ ನಾವು ಶೀಘ್ರದಲ್ಲಿ ಅದೇ ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಏನು ತೆರವು ಮಾಡಿದ್ದೀರಾ ಆ ಜಾಗದಲ್ಲಿ ಅಲ್ಲೇ ಸ್ಥಾಪನೆ ಮಾಡಬೇಕು, ಆ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿರ್ಮಾಣ ಮಾಡಬೇಕು ಎಂದೇಳಿ ನಾವು ಸಂಘಟನೆಯಿಂದ ಒಂದು ಎಚ್ಚರಿಕೆ ಕೊಡ್ತೀರಿ. ಒಂದು ಪಕ್ಷ ಅಲ್ಲಿರ್ತಕ್ಕಂಥ ಪೊಲೀಸರು ಆಗಲಿ ಅಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳಾಗಿ ಅಂಬೇಡ್ಕರ್ ಪುತ್ಳಿ ತಂದು ಅದೇ ಸ್ಥಳದಲ್ಲಿ ಸ್ಥಾಪನೆ ಮಾಡಿಲ್ಲ ಅಂದರೆ ನಾವು ಅತಿ ಜಲ್ದಿ ಒಂದು ಉಗ್ರವಾದ ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡುವ ಮುಖಾಂತರ ನಾವು ಉದ್ಗ ಮತ್ತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂಬೇಡ್ಕರ್ ಪುತ್ಳಿನ. ಒಂದು ಏನೀಗಾಗಲೇ ನಾಳೆ ಅಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು ನಾಳೆ ಆ ಚಿಂತಾಮಣಿ ಬಂದ್ ಕಾರ್ಯ ಸಹ ಮಾಡ್ತಾರೆ. ನಾವು ಸಹ ಬಂದ್ಕ ನಾವು Anekal doctor B R Ambedkar ಸಂಘ ವತಿಯಿಂದ ಬೆಂಬಲವನ್ನು ನಾವು ಕೊಡ್ತಾಯಿದ್ವಿ. ಜೈ ಭೀಮ್.
ಮಾಧ್ಯಮ ಮಿತ್ರ, ಏನು ಅರ್ಜೆಂಟಿಗೆ ಈ ಸುದ್ದಿಗೋಷ್ಠಿ ಏನಕ್ಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ, ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನಲ್ಲಿ ಆರೇಳು ತಿಂಗಳ ಹಿಂದೆ ನಾವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಹೋಗ್ಬಿಟ್ಟು ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡಿ ಬಂದಿದ್ವಿ. ಅದನ್ನು ಎರಡೂ ಗುಂಪುಗಳ ನಡುವೆ ಘರ್ಷಣೆ ನಡೀತಾನೆ ಇತ್ತು, ಮಾತಾಡ್ತಾನೆ ಇದ್ರು. ನಾವು ಅಲ್ಲಿ ಹೋಗಿದ್ವಿ, ಸ್ಟ್ರೈಕ್ ಎಲ್ಲ ಮಾಡಿದ್ವಿ. ಅದೇನು ಶಾಮಿನ ಹಾಕಿ ಒದಿಸಿದಿರ ಅದನ್ನು ತೆರವು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದ್ದಾವೆ. ಮತ್ತು ನಾವು ಒಂದು ಹದಿನೈದು ಹದಿನಾರು ಜನ ಮೇಲೆ ನಮ್ಮಲ್ಲಿ ಎಫ್ ಐ ಆರ್ಗಳು ಆಗಿದೆ. ಆಗ ಆಲ್ರೆಡಿ ಅದು ಕೋರ್ಟಲ್ಲಿ ನಡೀತಾ ಇದೆ. ಈ ಕೋರ್ಟಲ್ಲಿ ನಡಿಬೇಕಂತ ಟೈಮ್ಗಳಲ್ಲಿ ಈ ನೈ ರಾತ್ರೋರಾತ್ರಿ ಹೋಗಿ ಪೊಲೀಸವರು ಹೋಗಿ ಅಲ್ಲಿ ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡಿರೋದನ್ನ ನೈಟ್ ನೈಟ್ ತೆಗ್ದಿದ್ದಾರೆ. ನೈಟ್ ನೈಟ್ ಯಾಕೆ ತೆಗ್ದಿದ್ದಾರೆ? ಹಗಲು ತೆಗಿಯೋದಕ್ಕೆ ಅವ್ರಿಗೆ ತಾಕತ್ತಿಲ್ವಾ? ಅಲ್ಲಿರೋಂಥ ಸುಧಾಕರ್ ಏನು ಎಮ್ ಸಿ ಸುಧಾಕರ್ ಅವ್ರು ಏನು ಬಾಯಿ ಮುಚ್ಕೊಂಡಿದ್ದಾರಾ? ಆ ಕಿಡಿಗೇಡಿ ಅಟ್ಲೀಸ್ಟ್ ಅಲ್ಲಿರೋ ಒಂದು ಸಂವಿಧಾನದ ಅಡಿ ಮ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿ ಅವರು ಒಂದು ಎಮ್ ಎಲ್ ಎ ಎಂ ಪಿಗಳಾಗಿದ್ದಾರೆ, ಅವ್ರು ನಾಚಿಕೆ ಆಗಲ್ವಾ? ಸುಧಾಕರ್ ರೆಡ್ಡಿ ಅವರಿಗೆ ಅಂಬೇಡ್ಕರ್ ಪುತ್ಥಳಿನ ತೆಗಿಬೇಕಂತ ಒಂದು ಜಾತಿ ಕೋಮುವಾದ ಏನಾದರೂ ಮಾಡ್ತಾ ಇದ್ರೆ ಜಾತಿನೇ ಇಲ್ಲಿ ಮೇಯ್ನ್ ಕಾರಣ ಅಂತ ಅನಿಸುತ್ತೆ. ಯಾಕಂದ್ರೆ ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಟ್ಟಂಥ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಅವರ ಒಂದು ಅನಾವರಣ ಮಾಡಿರೋಂಥದ್ದನ್ನ ಅವರು ತೆರವು ಮಾಡಿದ್ದಾರೆ ಅಂದರೆ ಅವ್ರ ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಮತ್ತು ಅಲ್ಲಿರೋಂಥ ಪೊಲೀಸ್ ಅಧಿಕಾರಿಗಳು ಆವಾಗಿಂದನೂ ಏನು ಶೂಟು ಬೂಟು ಎಲ್ಲ ಪ್ರತಿಯೊಂದು ತಂದು ಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವ್ರಿಗೆ ಇಷ್ಟೆಲ್ಲ ಉನ್ನತವಾದ ಸ್ಥಾನದಲ್ಲಿ ಹುದ್ದೆಗಳಿಟ್ಟಿರೋಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ತೆರವು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾಚಿಕೆ ಆಗಬೇಕು. ಸುಧಾಕರ್ ಎಮ್ ಸುಧಾಕರ್ ಅವರು ಈ ಹುದ್ದೆಯಿಂದ ಕೆಳಗಡೆ ಇಳಿಬೇಕು. ಮತ್ತು ಅಲ್ಲಿ ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೋ ಅವರನ್ನೆಲ್ಲ ಈಗ ಈ ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಆಗಬೇಕು. ಮತ್ತು ಯಾವ ಪೊಲೀಸ್ ಅವರು ಅವ್ರಿಗೆ ಏನು ತೆಗೆಯೋದಕ್ಕೆ ಯಾರು ಅವರಿಗೆ ಅಧಿಕಾರ ಕೊಟ್ಟರು ಅನ್ನೋದ್ರ ಮುಂದೆ ನಮ್ಗದು ಅವ್ರನ್ನ ತಿಳಿಸ್ಬೇಕು. ಯಾವ ಒಂದು ಅಧಿಕಾರದ ಮೇಲೆ ಯಾವ ಒಂದು ಅವರು ಮನಸ್ಸಲ್ಲಿ ಇಟ್ಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ತೆರವು ಮಾಡಿದ್ದಾರೆ, ಯಾರು ಅವ್ರಿಗೆ ಇಷ್ಟೆಲ್ಲ ಕೊಡೋದಕ್ಕೆ ತೆಗೆಯೋದಕ್ಕೆ ಉಮ್ಮಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ಅವರು ಅವ್ರು ಮುಂದೆ ಬರಬೇಕು. ಮತ್ತು ಈಗ ಅಲ್ಲಿ ಏನಂತ ಕೋಮುವಾದಿಗಳು ನಾವೆಲ್ಲ ನಾವೆಲ್ಲ ನಡೀತಾನೇ ಇದೆ, ತೆರವು ಮಾಡಬೇಕು ಅಂತ ನಾವು ಹೋಗಿರೋದನ್ನು ತೆರವು ಮಾಡಿ ತೆರವು ಮಾಡಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರಲ್ಲ, ತೆರವು ಮಾಡಿ ಹಗಲಲ್ಲೇ ತೆರವು ಮಾಡ್ಬೋದಾಗಿತ್ತು. ಆ ತೆರವು ಮಾಡೋಂಥ ತಾಕತ್ತು ಎಂ ಸಿ ಸುಧಾಕರ್ ರೆಡ್ಡಿ ಅವ್ರಿಗೆ ಇರ್ಲಿಲ್ವಾ? ಇಲ್ವಾ ಅವರು ನಾಲಾಯಕ್ ಅವರು, ಅವ್ರು ಸತ್ತೋಗಿದಾರಾ? ಆ ಭಾಗಕ್ಕೆ ಅವ್ರು ಸತ್ತೋಗ್ಬೇಕು. ಆ ಪುತ್ಥಳಿನ ಅವ್ರು ಅದು ಇಳಿಸಿದಾರೆ ಅಂದರೆ ಆ ಭಾಗದಲ್ಲಿ ಅವ್ರು ಇರೋದಕ್ಕಿಂತ ಸಾಯೋದು ಮೇಲು. ಹಾಗಾಗಿ ನಾವು ಅದನ್ನು ಕಷ್ಟಪಟ್ಟು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳು ನಾವು ಅವ್ರಿಗೋಸ್ಕರ ಜೀವ ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಒಳ ಮೀಸಲಾತಿಗಳನ್ನ ನಡೀತಾ ಇದೆ. ಒಳ ಮೀಸಲಾತಿಯಲ್ಲಿ ಅತಿ ಹೆಚ್ಚು ಜನ ನಮ್ಮ ವಲಯ ಅವರೇ ನಮಗೆ ಜಾಸ್ತಿ ಬರ್ತಾ ಇದೆ. ಅಂಥ ಒಂದು ಭಾಗದಲ್ಲಿ ಅಂಬೇಡ್ಕರ್ ಅವ್ರನ್ನ ತೆರವು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಅವ್ರಿಗೆ ಏನು ಶಿಕ್ಷೆ ಆಗಬೇಕು? ಮತ್ತು S T S C act ಪೊಲೀಸವ್ರು ಯಾರು ತೆಗೆದಿದ್ದಾರೆ ಅವ್ರ ಮೇಲೆ ಅಟ್ರಾಸಿಟಿ ಫೈಲ್ ಆಗಬೇಕು. ಎಸ್ ಸಿ ಆ್ಯಕ್ಟಲ್ಲಿ ಅವ್ರನ್ನ ಬಂಧನೆ ಮಾಡಬೇಕು. ಸುಧಾಕರ್ ರೆಡ್ಡಿ ಅವರು ಈಗಾಗಲೇ ರಾಜೀನಾಮೆ ಕೊಡಬೇಕು. ಕೊಟ್ಟಿಲ್ಲ ಅಂದ ಪಕ್ಷದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ನಾವು ಅದನ್ನು ಮಾಡ್ತೀವಿ. ನಾಳೆ ಆಲ್ರೆಡಿ ಬಂದ್ಗೆ ಕರೆ ಮಾಡಿದ್ದಾರೆ. ನಾವಿಲ್ಲ ಆನೇಕಲ್ಲಿಂದ ಒಂದು ಎರಡು ಸಾವಿರ ಜನ ಹೋಗ್ತಾ ಇದ್ದೀವಿ. ಆ ಎರಡು ಸಾವಿರ ಜನ ಯಾವ ಥರ ಮುತ್ತಿಗೆ ಹಾಕ್ತೀವಿ, ನಮ್ಮನ್ನು ಯಾವ ರೀತಿ ಅವ್ರು ಅರೆಸ್ಟ್ ಮಾಡ್ತಾರೋ ನೋಡೋಣ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ತೆರವು ಮಾಡಿದ್ದಾರೆ ಅದೇ ಜಾಗದಲ್ಲಿ ಇಡೋಂಥ ಕೆಪಾಸಿಟಿ ದೇವರು ನಮ್ಗೆ ಕೊಟ್ಟಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ನಮಗೆಲ್ಲ ದೇವರು, ಅವ್ರನ್ನೇ ನಾವು ಪೂಜೆ ಮಾಡ್ತಾ ಇರೋದು. ಅವ್ರು ಕೊಟ್ಟಿರೋಂಥ ಜಾಗ, ಅವ್ರು ಕೊಟ್ಟಿರೋಂಥ ಬಟ್ಟೆ, ಅವ್ರು ಕೊಟ್ಟಿರೋಂಥ ನೆಲೆಯಲ್ಲಿ ನಾವು ಬದುಕ್ತಾ ಇರೋಂಥ ಒಂದು ಒಬ್ಬ ಸಾಹೇಬ್ರನ್ನ ತೆರವು ಮಾಡಿದ್ದಾರೆ ಅಂದರೆ ಅವ್ರು ನಾಚಿಕೆ ಆಗಬೇಕು. ಆ ನಾಚಿಕೆ ಆಗಬೇಕಂತ ನಾಚಿಕೆ ಆಗಬೇಕು. ಮತ್ತು ಈಗ ನಾವು ಇಟ್ಟಿರೋಂಥ ಜಾಗದಲ್ಲಿ ನಾವು ಮತ್ತೆ ಹೋಗಿ ಪುತ್ಥಳಿನ ಅನಾವರಣ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಮಹಿಳಾ ರಾಜ್ಯಾಧ್ಯಕ್ಷರು ರೇಣುಕಾ ಅಂತೇಳಿ. ಜೈ ಬಿ.
ಇವ ಇವತ್ತಿನ ತುರ್ತು ಸುದ್ದಿಗೋಷ್ಠಿ ಏನಂದರೆ, ಆರರಿಂದ ಎಂಟು ತಿಂಗಳ ಹಿಂದೆ doctor Krishnappa Anekal doctor B R Ambedkar ಯುವಕರ ಸಂಘದಿಂದ ಚಿಂತಾಮಣಿ ಟೌನ್ನಲ್ಲಿ ಒಂದು ಪ್ರೌಢಶಾಲೆಯ ಮುಂಭಾಗದಲ್ಲಿ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಏನದು ಪುತ್ಥಳಿಯನ್ನು ಇಟ್ಟು ಬಂದಿರ್ತಾರೆ.
ಪ್ರಾಥಮಿಕ ಶಾಲೆ.
ಇಟ್ಟಾಗ ಅದನ್ನು ಅನಾವರಣ ಮಾಡೋಕ್ಕೆ ಕೊಡೋದಿಲ್ಲ, ಅದಕ್ಕೆ ಬಟ್ಟೆ ಎಲ್ಲ ಸುತ್ತಿ ಮುಚ್ಚಿಟ್ಟಿರ್ತಾರೆ. ಅಲ್ಲಿ ಯಾರೂ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅದು ಸೊ ಅವ್ರಿಗೆ ಮತ್ತು ಸಂಘಟನೆಯವ್ರಿಗೆ ಮತ್ತು ಅಲ್ಲಿನ ಲೋಕಲ್ ಬಾಡಿ ಯಾರು ಎಲೆಕ್ಷನ್ ಏನು ಇದಾರಲ್ಲ ಎಮ್ ಎಲ್ ಎಗಳು ಎಂ ಪಿಗಳು, ಅವರು ಸ್ವಲ್ಪ ಒತ್ತಡ ತಂದು ಅದನ್ನು ಓಪನ್ ಮಾಡದೆ ಹಂಗೆ ಬಿಟ್ಟಿರ್ತಾರೆ. ಹಾಗಾಗಿ ಅದರ ವಿರುದ್ಧವಾಗಿ ಈಗಾಗಲೇ ಎಸ್ ಸಿ ಎಸ್ ಟಿ ಸೆಲ್ನಲ್ಲಿ ಇವರು ಕೃಷ್ಣಪ್ಪ ಅವರು ಒಂದು ದೂರನ್ನು ಕೊಟ್ಟಿರ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಸೊ ನಾನು ನಾನು ಹೇಳೋದು ಇಷ್ಟೇ, ಕೃಷ್ಣಪ್ಪ ಇವ್ರಿಗೆ ಯಾರಿಗೆ ನಮ್ಮ ಡಾಕ್ಟ್ರ್ ಈಗೇನು ಉನ್ನತ ಶಿಕ್ಷಣ ಸಚಿವ ಇದ್ದಾರಲ್ಲ ಅವ್ರಿಗೆ ಎಸ್ ಸಿ ಎಸ್ ಟಿ ಓಟ್ಗಳು ಬೇಡವಾ? ಅಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರದ ಒಂದು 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 ಪುತ್ಥಳಿನ ಅಲ್ಲಿ ಇಟ್ಟಿರೋದಕ್ಕೇನೆ ಅವರು ಅದನ್ನು ತೆರವುಗೊಳಿಸಿದ್ದಾರೆ ಅಂದರೆ, ಮತ್ತೆ ಅವ್ರಿಗೆ ಅಂತ ಸಮಾನ ಅದು ಅದು ಜ್ಞಾನ ಇರೋಂಥ ವ್ಯಕ್ತಿ ಸ್ಕೂಲ್ ಮುಂದೆ ಇಟ್ಟಿರೋದು ತಪ್ಪೇನೂ ಇಲ್ಲ.
ಅವ್ರನ್ನ ತೆಗೆದ್ರೆ ಹೊರತುಪಡಿಸಿ ಬೇರೆ ಯಾರನ್ನ ಇಡಬೇಕು ಒಂದು. ಎರಡನೇದು, ಅವರೆಲ್ಲರೂ ಅಲ್ಲಿರೋ ಪೊಲೀಸ್ ಆಫೀಸರ್ ಆಗ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ತಾಲೂಕ್ ತಹಶೀಲ್ದಾರ್ ಆಗ್ಬೋದು, ಅಲ್ಲಿ ಎಲ್ಲ ಅಧಿಕಾರಿಗಳೂ ಸಹ ಎಲ್ಲ ಮೀಸಲಾತಿ ಅಡಿನಲ್ಲೇ ಕೆಲಸಗಳು ತಗೊಂಡಿರ್ತಾರೆ. ಯಾಕಂದರೆ ಯಾರೂ ಫಸ್ಟ್ ರ್ಯಾಂಕ್ ಹೋಲ್ಡರ್ಗಳಿರಲ್ಲ, ಎಲ್ಲ ಜಸ್ಟ್ ಪಾಸ್ಗಳಲ್ಲಿ ಮೀಸಲಾತಿಗಳಲ್ಲೆಲ್ಲ ತಗೊಂಡಿರ್ತಾರೆ. ಏನು ಸುಧಾಕರ್ ಇದ್ದಾರೆ, ಈಗೇನು ಮಂತ್ರಿ ಆಗಿದ್ದಾರೆ ಅವರು, ಅವರು ಕೂಡ ಏನು ಎಸ್ ಸಿ ಎಸ್ ಟಿ ಓಟ್ಗಳಿಂದನೇ ಗೆದ್ದಿರ್ತಾರೆ, ಗೆದ್ದಿದ್ದಾರೆ ಕೂಡ. ಆದರೆ ಅವ್ರು ಈಗೇನು ಮಾಡ್ತಿದ್ದಾರಲ್ಲ, ಇದು ಒಂಥರ ನಮ್ಮ ಜನಾಂಗಕ್ಕೆ ಮಾಡ್ತಿರತಕ್ಕಂಥ, ನೇರವಾಗಿ ಮಾಡ್ತಿರತಕ್ಕಂಥ ಮೋಸ ಅದು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರು ಬರೀ ಏನು ಆ ಸ್ಕೂಲಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಪ್ರಪಂಚನೇ ಅವ್ರನ್ನ ಜ್ಞಾನಿ ಅಂತ ಹೇಳಿರ್ಬೇಕಾದ್ರೆ ಆ ಮಕ್ಕಳು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅವ್ರನ್ನ ನೋಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಟ್ಟವ್ರೆ ಬಿಟ್ಟು ಇಲ್ಲಿ ಯಾರೂ ಯಾರ ಪ್ರತಿಷ್ಠೆಗೋಸ್ಕರನೂ ಇಟ್ಟಿಲ್ಲ. ಬಾಬಾ ಸಾಹೇಬ್ರು ಎಲ್ಲರ ಆಸ್ತಿ, ಬರೀ ನಮ್ಮ ಸಂಘಟನೆ ಆಸ್ತಿ ಅಲ್ಲ, ಇಲ್ಲ ಬೇರೆ ಯಾರ್ದೂ ಸ್ವತ್ತಲ್ಲ. ಇದ್ರ ಬಗ್ಗೆ ಸ್ವಲ್ಪ ಅಲ್ಲೇ ಹುಟ್ಟಿ ಬೆಳೆದಂಥ ಏನು ನಮ್ಮ ಆಹಾರ ಮತ್ತು ನಾಗರಿಕ ಇದು ಆಹಾರ ಸಚಿವರಿದ್ದಾರಲ್ಲ ಕೆ ಎಚ್ ಮುನಿಯಪ್ಪನವ್ರು ಕೂಡ ಇದನ್ನು ಖಂಡನೆ ಮಾಡಿ ಅದ್ರ ಬಗ್ಗೆ ಅವ್ರನ್ನ ವಿಚಾರ ಅವ್ರನ್ನ ತಿಳ್ಕೊಂಡು ಮತ್ತೆ ಅಲ್ಲಿ ಅವ್ರ ಭಾಗದಲ್ಲೇ ಅಟ್ಯಾಚ್ ಆಗಿರೋದ್ರಿಂದ ಅದನ್ನು ಕೂಡ ಅವರು ಪರಿಶೀಲನೆ ಮಾಡಿ ಮತ್ತೆ ಆ ಸ್ಥಳದಲ್ಲೇ ಕೂರಿಸ್ಬೇಕು ಅಂತ ಅವ್ರವ್ರಿಗೆ ತಾಕೀತು ಮಾಡಬೇಕು. ಮತ್ತು ಏನು ಇವರಿದ್ದಾರೆ ಯಾರು ಗೃಹ ಮಂತ್ರಿಗಳಾಗ್ಬೋದು, ಈ ರಾಜ್ಯದ ಏನು ಉತ್ತಮವಾದಂಥ D C M doctor D K Shivakumar ಏನಿದ್ದಾರೆ ಅವರು ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಯಾಕಂದರೆ ಅವ್ರೊಂಥರ ರಾಜ್ಯದ ಎಲ್ಲ ಪ ಸಮಸ್ಯೆಗಳ ಟ್ರಬಲ್ ಶೂಟರ್ ಅವರು. ಅವು ಅವರು ಅದನ್ನು ಗಣನೀಯಕ್ಕೆ ತಗೊಂಡು ಅದನ್ನು ಇತ್ಯರ್ಥ ಮಾಡಬೇಕು. ಏನು ಏನೀಗ ದಲಿತರ ಪರವಾಗಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವರು ಕೂಡ ಅದನ್ನು ಕೂಲಂಕುಷವಾಗಿ ತಗೊಬೇಕು, ಅದನ್ನು ವರದಿ ತರಿಸ್ಕೊಬೇಕು. ಅಲ್ಲಿನ ಎಸ್ ಪಿ, ಆ ಲೋಕಲ್ ತಹಶೀಲ್ದಾರ್ ಕಡೆಯಿಂದ ವರದಿ ತಗೊಂಡು ಮತ್ತೆ ಅಲ್ಲಿ ಅದನ್ನೇ ಕೂರ್ಸಕ್ಕೆ ಮಾಡಬೇಕು. ಮತ್ತು ಏನು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ ಅವರು ಅಷ್ಟೇ, ಮೋಸ್ಟ್ಲಿ ಇನ್ಚಾರ್ಜ್ ಮಿನಿಸ್ಟ್ರೇ ಕಿತ್ತಾಕ್ಸಿರೋದು ಅಂತ ನನ್ನ ಭಾವನೆ ಇದೆ. ಅದನ್ನು ಅವರು ಮ ಯಾರು ಅವರು ಇವರು ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಸಚಿವ ಅಂತ ನಾನು ತಿಳ್ಕೊಂಡಿದ್ದೀನಿ, ಅವರೇ ತೆಗ್ಸಿರ್ತಾರೆ. ಯಾಕಂದರೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಕೆಲವು ವಿಚಾರಗಳಲ್ಲಿ ದಲಿತರೋಟು ಬ್ಯಾಂಕ್ ಓಟ್ ಥರ ಇರೋದ್ರಿಂದ ಇವರು ಅದನ್ನು ದುರುಪಯೋಗ ಪಡಿಸ್ಕೊಂತವ್ರೆ ಯಾರು ಅಲ್ಲಿನ ಮಂತ್ರಿಗಳು. ಯಾಕಂದರೆ ಕಷ್ಟ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿದಾಗ ಅಟ್ಲೀಸ್ಟ್ ಬಾಬಾ ಸಾಹೇಬ್ರ ಪುತ್ಥಳಿ ಅವ್ರಿಗೇನು ತೊಂದರೆ ಮಾಡ್ತಂತ ಗೊತ್ತಿಲ್ಲ. ಮತ್ತು ಇದ್ರ ಬಗ್ಗೆ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಕೂಡ ಗಮನ ಹರಿಸ್ಬೇಕು. ಅವ್ರ ಹತ್ರ ಮಾತಾಡಿ ಅವ್ರನ್ನ ಕೂಡಲೇ ಅಲ್ಲಿ ಏನು ಅದನ್ನು ಮತ್ತೆ ಆ ಸ್ಟ್ಯಾಚ್ಯೂನ ಅಲ್ಲೇ ಕೂರ್ಸೋದಕ್ಕೆ ಅದನ್ನು ಅವ್ರನ್ನ ಕರೆದು ಅವ್ರಿಗೆ ಆ ಕಚೇರಿಯಿಂದ ಗೈಡ್ಲೈನ್ಸ್ ಕೊಟ್ಟು ಬಾಬಾ ಸಾಹೇಬ್ರ ಪುತ್ಥಳಿ ಮರುಸ್ಥಾಪನೆ ಮಾಡಬೇಕು. ಮತ್ತು ಇಲ್ಲ ಅಂದರೆ ಅದ್ರ ಪರವಾಗಿ ಎಲ್ಲ ಕಡೆನೂ ಹೋರಾಟ ಮಾಡಬೇಕಾಗ್ತದೆ. ಈ ಮೂರು ತಿಂಗಳ ಇದನ್ನು ತೆರವುಗೊಳಿಸೋದಕ್ಕೆ ಯಾಕೆ ಅವರು ಸುಮ್ಮನೆ ಯಾರಿಗೂ ಹೇಳ್ದೇನೆ ಮೋಸದ ರೀತಿನಲ್ಲಿ ತೆಗ್ದಿದ್ದಾರೆ ಅಂತ ನಾವು ಇದನ್ನು ಇಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ಅಟ್ಲೀಸ್ಟ್ ಎಲ್ಲರನ್ನು ಕರೆದು ಕೂತು ಲೀಡರ್ನೆಲ್ಲ ಮಾತಾಡಿಲ್ಲ, ಇದನ್ನು ಇನ್ನೂ ಬೇರೆ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತಾದರೂ ಹೇಳ್ಬೇಕಾಗಿತ್ತು. ಅವರು ಇದ್ದಕ್ಕಿದ್ದಂಗೆ ಏಕಾಏಕಿ ತೆಗ್ದಿರೋದ್ರಿಂದ ಇಲ್ಲಿ ಏನು ಪುತ್ಥಳಿ ಇಟ್ಟಿರೋದು ಅವ್ರಿಗೇನು ಕಷ್ಟ ಆಗಿದೆಯಾ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಈ ಮೂಲಕ ಕೇಳ್ಕೊಂತೀವಿ, ಇದನ್ನೇನಾದರೂ ಅವರು ಅಲ್ಲಿನ ಆಡಳಿತ ವ್ಯವಸ್ಥೆ ಸರಿಯಾಗಿ ಅದನ್ನು ವಿಚಾರ ಮುಟ್ಲಿಲ್ಲ ಅಂದರೆ ಈ ಮುಂದಿನ ಹೋರಾಟಕ್ಕೆ ನಾವು ಸಜ್ಜಾಗಿ ಅದರ ಹೋರಾಟದ ಮೂಲಕನೇ ಮತ್ತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡೋ ಮೂಲಕ ಮೂಲಕ ನಾವಲ್ಲಿ ಗೆಲುವು ಸಾಧಿಸ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತೇನೆ.
ಏನು ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂನಲ್ಲಿ ಇಟ್ಟಿದ್ರು. ಅದನ್ನು ಏನು ಏಕಾಏಕಿ ಯಾರಿಗೆ ಒಂದು ನೋಟಿಸ್ ಕೊಡ್ದಿರಾ, ಯಾರಿಗೂ ಒಂದು ತಿಳಿಸ್ದಿರಾ ರಾತ್ರಿ ರಾತ್ರಿ ತೆಗೆದಿದ್ದಾರೆ. ಅದನ್ನು ಖಂಡನೆ ಮಾಡ್ತೀವಿ. ಏನು ಆ ಭಾಗದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಜನಕ್ಕೆ ನಾನಾ ರೀತಿಗಳು ತೊಂದರೆ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಅದನ್ನು ಇವತ್ತು ಇಲ್ಲಿ ಆನೇಕಲ್ಲಿಂದ ಖಂಡನೆ ಮಾಡ್ತೀವಿ. ಮತ್ತು ಏನು ನಾಳೆ ಚಿಂತಾಮಣಿ ಬಂದನ್ನು ಇಟ್ಕೊಂಡಿದ್ದಾರೆ, ಅದಕ್ಕೆ ಬೆಂಬಲವನ್ನು ಆನೇಕಲ್ಲಿಂದ ಘೋಷಣೆ ಮಾಡ್ತೀವಿ. ಅಲ್ಲಿ ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅವ್ರನ್ನ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಮತ್ತು ಏನು ಸುಧಾಕರ್ ಅವರ ಹೆಸರು ಜಾಸ್ತಿ ಬರ್ತಾ ಇದೆ, ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಏನು ಈ ಘನ ಸರ್ಕಾರ ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಏನೋ ಒಂದು ಮಾಡ್ತೀವಿ ಅಂತ ಹೋಗಿ ಈ ಥರ ಎಲ್ಲ ತುಂಬ ಅನ್ಯಾಯಗಳು ಮಾಡ್ತಾ ಇದೆ. ಈ ಅನ್ಯಾಯಗಳು ಮಾಡೋ ಮಾಡೋದನ್ನು ನಾವು ಇವತ್ತು ಖಂಡನೆ ಮಾಡಿ ಒಂದು ಪ್ರೆಸ್ ಮೀಟನ್ನು ಮಾಡ್ತೀವಿ. ಏನು ಅಲ್ಲಿ ಬಾಬಾ ಸಾಹೇಬರನ್ನು ತೆರವು ಮಾಡಿದ್ದಾರೆ, ಅದು ಕೂಡಲೇ ಇವತ್ತೇ ಇಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅದು ಉಗ್ರವಾದ ಪ್ರತಿಭಟನೆ ಮತ್ತು ಈಗ ಏನು ನಾಳೆ ಬಂದನ್ನು ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ.
ಟೌನ್ ಚಿಂತಾಮಣಿ ನಗರದಲ್ಲಿ ಏನು ಕಿಡಿಗೇಡಿ ಎಂ ಸಿ ಸುಧಾಕರ್ ರೆಡ್ಡಿ ಏನು ಏನು ಕೆಲಸ ಮಾಡಿದ್ದಾನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ವಾಮಿನ ತೆಗೀರಿ ಅಂತ ಹೇಳಿದ್ರೆ ಅವ್ರನ್ನ ತೆರವು ಮಾಡೋಂಥ ಕೆಲಸ ಮಾಡಿದ ಆ ಕಿಡಿಗೇಡಿನ ಈ ಕೂಡಲೇ ಕಾನೂನಡಿ ಬಂಧಿಸಬೇಕು. ಅವು ಅವನು ಏನಂತ ಏನಂತ ಎಮ್ ಎಲ್ ಎ ಎಂ ಪಿಗಳು ಏನು ಮಾಡಿದಾರೆ, ಅದು ಏನು ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅಡಿಯಲ್ಲಿ ಅವರು ಎಮ್ ಎಮ್ ಎಲ್ ಎ ಆಗಿದ್ದಾರೆ, ಎಂ ಪಿ ಆಗಿದ್ದಾರೆ. ಹಾಗಾಗಿ ಅವನ್ನ ಬಂಧಿಸಬೇಕು. ಬಂಧಿಸಿಲ್ಲ ಅಂದ ಕಾರಣಕ್ಕೆ ನಾವು ನಾಳೆ ಏನು ಕರೆ ಕೊಟ್ಟಿದ್ದಾರೆ ಎರಡು ಸಾವಿರ ಜನ, ನಾವೆಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳು ನಾವೆಲ್ಲ ಹೋಗಿ ಅವನ ಮೇಲೆ ಹೋಗಿ ಅವನ ಮನೆ ಮುಂದೆ ಹೋಗಿ ಧಿಕ್ಕಾರಗಳಂತ ಕೂಗ್ತೀವಿ. ಈ ಕೂಡಲೇ ರಾಜೀನಾಮೆ ಕೊಡಬೇಕು. ನಮ್ಮ ಏನು ಸಿದ್ದರಾಮಯ್ಯ ಅವರು ನಮ್ಮ ಏನು ಈಗ ಮಿನಿಸ್ಟರ್ ಆಗಿದ್ದಾರೆ ಅವ್ರವರೆಗೂ ಇದನ್ನು ಮುಟ್ಟಿಸ್ಬೇಕು. ಮುಟ್ಟಿಸ್ಲಿಲ್ಲ ಅಂದಾಗ ಪಕ್ಷದಲ್ಲಿ ನಾವೆಲ್ಲ ವಿಧಾನಸಭೆನೂ ಮುತ್ತಿಗೆ ಹಾಕೋದಕ್ಕೆ ನಾವು ರೆಡಿ ಇರ್ತೀವಿ.
ಅಂದ್ರೆ ನೀವು ಕಾಂಗ್ರೆಸ್ ಸರ್ಕಾರನೇ ಕೆಡುತ್ತೀರ ಅಂತನಕ
ಸರ್, ಕಾಂಗ್ರೆಸ್ ಸರ್ಕಾರ ಕೆಡುತ್ತೀನಂತ ಕಾಂಗ್ರೆಸ್ಗೆ ನಮ್ಮ ಬಿಜೆಪಿಗೆ ಇದಕ್ಕೆ ಸಂಬಂಧ ಇಲ್ಲ
ಅಲ್ಲ, ಸಿದ್ದರಾಮಯ್ಯ ಅವರು ಬರೇ ದಲಿತರ ಪರ ಅಂತಾರೆ, ಮತ್ತೆ ನಿಮ್ಗೆ ದಲಿತರು ಇರೋದಿನ?
ಸರ್. ದಲಿತರ ವಿರೋಧಿ ನಾವು ಸಿದ್ದರಾಮಯ್ಯ ಅಂತ ಹೇಳ್ತಾ, ಆದ್ರೆ ಈ ವಿಚಾರದಲ್ಲಿ ಅವ್ರ ವಿರೋಧಿಗಳೇ ಅಂತ ನಾವು ಹೇಳ್ತಾ ಇದೀವಿ.
ಅದ ನೀವು ನಾಳೆ ಎರಡ್ ಸಾವಿರ ಜನ ಹೋಗೋದು ಖಚಿತನಾ?
ಹೌದು, ನಾವು ಈ ಸರ್ ಎರಡ್ ಸಾವಿರ ಜನ, ಎರಡ್ ಸಾವಿರಕ್ಕೆ ಹೆಚ್ಚಿನ ಜನ ನಾವು ಇಲ್ಲಿಂದ ಹೋಗ್ತೀವಿ.
ಒಟ್ಟು ನಿಮ್ಗೆ ನಾಳೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಸಿದ್ದರಾಮಯ್ಯ ಮನೆಗೆ ಮುತ್ತಿಗೆ ಹಾಕ್ತೀರಾ?
ಹೌದು, ಮುತ್ತಿಗೆ ಹಾಕೇ ಹಾಕ್ತೀವಿ. ನಮ್ಮ ನಮ್ದು ಏನಿದೆ ಅಲ್ಲಿ ಹಿರಿಯ ಬಾಲಕರ ಪ್ರೌಢ ಪ್ರೌಢಶಾಲೆಯಲ್ಲಿ ಏನಿದೆ ಅಲ್ಲಿ ಏನು ನಾವು ಅನಾವರಣ ಮಾಡಿ ಇಟ್ಟು ಬಂದಿದ್ದೀವಿ, ಅದು ಆಲ್ರೆಡಿ ಕೇಸ್ ಆಲ್ರೆಡಿ ನಡೀತಾ ಇರೋದ್ರಿಂದ ಅವ್ರಿಗೆ ತೆಗೆಯುವಂಥ ಅಧಿಕಾರ ಯಾರಿಗೂ ಇಲ್ಲ. ಹಾಗೆ ಎಂ ಸಿ ಸುಧಾಕರ್ ರೆಡ್ಡಿ ಅವ್ರ ಹೇಳಿ ನಾವು ಅಧಿಕಾರ ಮಾಡ್ತೀವಿ, ಅವರು ರಾಜೀನಾಮೆ ಕೊಡ್ಬೇಕು. ಅವನು ಅವನು ಈ ಇದಕ್ಕೆಲ್ಲ ಅನ್ಲಾಯಕ್. ಯಾಕಂದ್ರೆ ಐವತ್ತೆರಡು ಸಾವಿರ ಪುಟಗಳ ಸರ್ದಾರ ಅಂಥವನ್ನ ಇಡೀ ರಾತ್ರಿ ಬೆಳಕನ್ನು ಕೊಟ್ಟಂತ ಆ ದೇವ್ರನ್ನ ನೀವು ತೆಗ್ದಿದೀಯ ಅಂದ್ರೆ ನಿನಗೆ ನಾಚಿಕೆ ಆಗ್ಬೇಕು ಸುಧಾಕರ್. ಈ ಸುಧಾಕರ್ಗೆ ಅತಿ ಗಲ್ಲಿಗೆ ಏರ್ಸ್ಬೇಕು ಇವನು ಮಾತ್ರ.
ಬಂಧುಗಳ.